ಎಷ್ಟೋ ಜನ ಡೈವರ್ಸ್ ಹಂತಕ್ಕೆ ಹೋದವರು ಗಂಡ ಹೆಂಡತಿ ಭಾಗವಹಿಸಿ ಇವತ್ತು ಅವರಿಬ್ಬರು ಚೆನ್ನಾಗಿದ್ದದ್ದು ಇದೆ. ಬದುಕು ನಾನು ಮುಗೀತು, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಯಾರೋ ಹೇಳಿ, ಇಲ್ಲ ನೀನು ಒಂದ್ಸರಿ ಭಾಗವಹಿಸಿ ನೋಡು ಚೆನ್ನಾಗಿದೆ ಅಂತ ಹೇಳಿ ಬಂದವರು ಇವತ್ತು ಸಾಧನೆಯ ಹಾದಿಯಲ್ಲಿದ್ದಾರೆ.
ಮತ್ತೆ ಸಾಕಷ್ಟು ನಾವು ಇವತ್ತು ಕೋರ್ಟ್ ಕಚೇರಿಗಳಲ್ಲಿ ನೋಡ್ತಾ ಇರ್ತಕ್ಕಂತಹದ್ದೇ ಮದುವೆ ಆದ ನಂತರ, ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಂತರದಲ್ಲಿ ಡೈವರ್ಸ್ಗಳು, ಇದೆಲ್ಲವನ್ನ ನೋಡ್ತಾ ಇರ್ತೀವಿ. ಇದೆಲ್ಲದಕ್ಕೂ ಕೂಡ ಹೇಗೆ ಈ ಶಕ್ತಿ ಕ್ರಿಯೆಗಳು ಅಥವಾ ಕುಂಡಲಿನಿ ಅಂತ ಹೇಳುವಂತ ವಿಚಾರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ಒಳ್ಳೆಯ ಬೆಳಕನ್ನು ತರಬಹುದು ಅಂತ
ನೋಡಿ, ನಾನು ಗೃಹಸ್ಥನಲ್ಲ, ಹಾಗಾಗಿ ನನಗೆ ಬೇರೆ ಅರಿವುಗಳು ಕಡಿಮೆ, ನೋಡಿ ನೋಡಿ ಗೊತ್ತು. ಇಷ್ಟೂ ವರ್ಷಗಳ ನೋಡುವಿಕೆಯಲ್ಲಿ ನನಗೆ ತಿಳಿದದ್ದೇನು ಅಂದರೆ, ಶಕ್ತಿ ಕ್ರಿಯೆಗೆ ಬರಬೇಕಾದ್ರೆ ತುಂಬ ಜನ ಕೊನೆ ಹಂತದಲ್ಲಿ ಇದ್ದವರು ಕೆಲವರು ಬಂದದ್ದಿದೆ. ಅಂದರೆ ಇಲ್ಲ ಬದುಕು ನಾನು ಮುಗೀತು, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಯಾರೋ ಹೇಳಿ, ಇಲ್ಲ ನೀನು ಒಂದ್ಸರಿ ಭಾಗವಹಿಸಿ ನೋಡು ಚೆನ್ನಾಗಿದೆ ಅಂತ ಹೇಳಿ ಬಂದವರು ಇವತ್ತು ಸಾಧನೆಯ ಹಾದಿಯಲ್ಲಿದ್ದಾರೆ. ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಹೋದಂಥವ್ರು ಇಲ್ಲ ನಾನು ಬದುಕಿ ಸಾಧಿಸಿ ತೋರಿಸ್ತೀನಿ, ನಾವೇನು ಹೇಳಬೇಕಾದದ್ದಿಲ್ಲ. ಆ ಕ್ರಿಯೆ ಸಾಧನೆ ಅಲ್ಲಿ ಹೇಳುವ ವಿಷಯಗಳನ್ನು ಅವನು ಕೇಳ್ತಾ ಕೇಳ್ತಾನೆ ಅವನೊಳಗೆ ಪರಿವರ್ತನೆ ಬರ್ತದೆ. ಬೇಡದ ವಿಷಯಗಳನ್ನು ಅವನೇ ಇಗ್ನೋರ್, ನಿರ್ಲಕ್ಷ್ಯ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಕಾರಣದಿಂದ ಎಷ್ಟೋ ಜನ ಡೈವರ್ಸ್ ಹಂತಕ್ಕೆ ಹೋದವರು ಗಂಡ ಹೆಂಡತಿ ಭಾಗವಹಿಸಿ ಇವತ್ತು ಅವರಿಬ್ಬರು ಚೆನ್ನಾಗಿದ್ದದ್ದು ಇದೆ. ಎಷ್ಟೋ ಜನ ಸೂಸೈಡ್ ಹಂತಕ್ಕೆ ಹೋಗಿ ಜೀವನದ ಎಲ್ಲ ಮುಗ್ದೋಯ್ತು ಅಂತ ಅನ್ಕೊಂಡಿದ್ವು, ಆದರೆ ಏನೂ ಇಲ್ಲ ಮುಗಿಲಿಕ್ಕೆ, ಇನ್ನೂ ತುಂಬ ಇದೆ ಅನ್ನೋದು ಗೊತ್ತಾಯ್ತು ಈ ಶಿಬಿರದಿಂದ. ಇಲ್ಲ ನಾನು ಸಾಧಿಸ್ತೀನಿ ಅಂತ ಓಪನ್ ಆಗಿ ನಮ್ಮ ಕಾರ್ಯಾಗಾರಗಳಲ್ಲಿ ಹೇಳದಂಥವ್ರಿದ್ದಾರೆ. ದುಶ್ಚಟಕ್ಕೆ ದಾಸನಾಗಿ ರೋಗ ಪೀಡಿತನಾದಂಥವನು ಇಲ್ಲ ಕ್ರಿಯೆಗೆ ಬಂದ ಮೇಲೆ ದುಶ್ಚಟಗಳನ್ನು ಬಿಟ್ಟು ಆರೋಗ್ಯವನ್ನು ಇನ್ನೂ ಉತ್ತಮ ಮಾಡ್ಕೊಂಡವರಿದ್ದಾರೆ. ಅಂದರೆ ಒಟ್ಟಾಗಿ ನಮ್ಮ ಶಕ್ತಿಕ್ರಿಯಾ ಶಿಬಿರದಲ್ಲಿ ನಾವು ನೋಡಿದ ಹಾಗೆ ಯಾರ್ಯಾರು ಶಿಬಿರದಲ್ಲಿ ಭಾಗವಹಿಸಿದ್ರೋ ಸರ್ವಾಂಗೀಣ ಉನ್ನತಿ ಅಂತ ಏನು ನಾನು ಹೇಳಿದೆ, ಆ ಸರ್ವಾಂಗೀಣ ಉನ್ನತಿಯನ್ನು ಗಳಿಸುವ ಅನುಭವವನ್ನು ಗಳಿಸಿದ್ದಾರೆ. ಆದರೆ ನಿರಂತರ ಸಾಧನೆಯನ್ನು ಮಾಡಬೇಕು. ಶಿಬಿರಕ್ಕೆ ಬಂದ ತಕ್ಷಣ ಆಗ್ತದ? ಆಗಲ್ಲ. ಶಿಬಿರಕ್ಕೆ ಬಂದು ಕಲಿತು ಅದನ್ನು ಪ್ರಾಕ್ಟೀಸ್ ಶುರು ಮಾಡಿದ್ರೆ ನಿನ್ನನ್ನೇನು ತಿದ್ಕೊಳ್ಳೋದಲ್ಲ. ಎಷ್ಟೋ ಜನ ಹೇಳಿದ್ನಲ್ಲ, ಸುಸೈಡ್ ಹಂತಕ್ಕೆ ಹೋಗಿ ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಯಾವ ಹಂತಕ್ಕೆ ಬದುಕ್ತಾ ಇದ್ದಾರೆ? ಬೇರೆಯವ್ರಿಗೆ ಹೇಳ್ತಾರೆ, ಏನಪ್ಪ ನೀನು ಹಿಂಗೆ ಬದುಕ್ತಾ ಇದ್ದೆ ನೋಡು, ಬದುಕು ಅಂದರೆ ಹೀಗೆ, ಹಿಂಗೆ ಬದುಕಬೇಕು, ಶಕ್ತಿ ಕ್ರಿಯೆದಿಂದ ಗಳಿಸಿದ್ದೀನಿ, ನೀನು ಭಾಗವಹಿಸು ಅನ್ನುವ ಹಂತಕ್ಕೆ ಹೋಗಿ ಅವ್ರುಗಳು ಮಾತಾಡೋಕೆ ಶುರು ಮಾಡಿದ್ದಾರೆ. ಅದಾದದ್ದು ಯಾಕೆ? ಕ್ರಿಯೆ ಕಲಿತು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡೋ ಕಾರಣದಿಂದಾಗಿ, ಸಾಧನೆ ಮಾಡೋ ಕಾರಣದಿಂದಾಗಿ ಅವರು ಇನ್ನೂ 4 ಜನಕ್ಕೆ ಮಾರ್ಗದರ್ಶನ ಮಾಡುವಷ್ಟು ಸಾಮರ್ಥ್ಯವನ್ನು ಗಳಿಸ್ಕೊಂಡಿದ್ದಾರೆ.
ಓಕೆ,
ನನ್ನ ಆಸೆ ಪ್ರತಿಯೊಬ್ಬರು ಅದನ್ನು ಗಳಿಸ್ಕೊಳ್ಳಿ ಅಂತ.
ಏನು ಇಲ್ಲದೆ ಬಂದವನು ಕೂಡ ಮತ್ತೊಬ್ಬರಿಗೆ ಮಾರ್ಗದರ್ಶನ ಕೊಡುವಷ್ಟು ಬೆಳೆಸಿದ್ದೀರಿ ಅಥವಾ ಬೆಳೀತಾರೆ ಈ ಒಂದು ಕ್ರಿಯೆಯಿಂದ ಅಂತ ಹೇಳ್ತಕ್ಕಂಥದ್ದು ಗೊತ್ತಾಗಿದೆ.